ಮಾಡಬೇಕಾಗಿರೋದು, ಈ ಪೂರ್ವಭಾವಿ ಸಭೆ ಮಾಡಬೇಕಾಗಿರೋದು ಸುಮಾರು ನಿಮಗೆಲ್ಲ ತಿಳಿದಿರ್ಬೇಕು ಅನ್ಕೊಳ್ತೇನೆ ನಾನು. ಸುಮಾರು ಅಂತ ಹೇಳಿದ್ರೆ ನಿಮಗೆಲ್ಲ ಚೆನ್ನಾಗಿ ಗೊತ್ತಿರಬೇಕು. ಸತತವಾಗಿ 16 ವರ್ಷಗಳಾಗಿ ನಾನು ಕಾರ್ಯಕರ್ತನಾಗಿ ನನ್ನ ಜೊತೆಯಲ್ಲಿ ಪ್ರಧಾನ ಕಾರ್ಯದರ್ಶಿ, ನನ್ನ ಸಂಕ್ರಾಂತಿ ಹಬ್ಬದ ಪ್ರಧಾನ ಕಾರ್ಯದರ್ಶಿ ಕೆಲಸ ಮಾಡ್ಕೊಂಡು ಬಂದಿರೋನು ನಾನು. 2 ವರ್ಷದಿಂದ ನಾನು ಕಾರಣಾಂತರಗಳಿಂದ ನಮ್ಮ ಶಂಕರ್ ಅವ್ರಿಗೆ ಇದು ಮಾಡಿಕೊಟ್ಟು ನಾವು ಪೂರ್ವಭಾವಿ ಸಭೆ ಕರೀಬೇಕಾಗಿರೋದು ಪೊಲೀಸ್ ಇಲಾಖೆಯವರೆಲ್ಲ ಇದು ಕರಿಬೇಕಾಗಿರೋದು. ಪೊಲೀಸ್ ಇಲಾಖೆ ಕರಿಬೇಕಾಗಿರೋದು ತಹಸೀಲ್ದಾರ್ ಕರೆದು ಅವ್ರನ್ನ ನಮ್ಮ ಇವ್ರ ರಕ್ಷಣೆ ಕೊಡಿ ಅಂತ ಹೇಳ್ಬಿಟ್ಟು ತಿಳಿಸ್ಬೇಕಾಗಿರೋದು ಅವ್ರ ಜವಾಬ್ದಾರಿ. ಮೊಟ್ಟ ಮೊದಲನೇದಾಗಿ ನಮ್ಮ ನಗರದಲ್ಲಿ ಕಾರ್ಯಕ್ರಮ ನಡೆಯೋದ್ರಿಂದ ನಗರದಲ್ಲಿ ಪುರಸಭೆಯ ಅಧಿಕಾರಿಗಳು ಇಲ್ಲ ಇಲ್ಲಿ. ಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ನಡೆಸಬೇಕಾಗಿರೋರು ನಮ್ಮ ಸದಸ್ಯರಿದಾರಲ್ಲ, ಅವ್ರು ನಾನು ಮುಖ್ಯವಾಗಿ ಧನ್ಯವಾದ ಹೇಳ್ಬೇಕು. ಯಾಕೆಂದ್ರೆ ನಾನು ಮುಂದಿನ ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ನಾನು ನಮ್ಮ ಜೊತೆಯಲ್ಲೇ ಇದ್ಕೊಂಡು ಮುಸಲ್ಮಾನರು ಅಂತ ನಾವು ಹೇಳಿಲ್ಲ ಅವ್ರಿಗೆ. ನಮ್ಮ ಅಲ್ಪಸಂಖ್ಯಾತರು ನಮ್ಮ ಜೊತೆಯಲ್ಲೇ ಇದ್ಕೊಂಡು ಕೂಡ ಎಷ್ಟೋ ಕಾರ್ಯಕ್ರಮಗಳು ಮಾಡಿಕೊಟ್ಟಿದ್ದಾರೆ ನಮಗೆ. ನಾವು ಅವ್ರ ಜೊತೆಯಲ್ಲಿ ಹೋಗಿ ಹಂಗೆ ಕಾರ್ಯಕ್ರಮ ಮಾಡ್ಕೊಡ್ತಾ ಇದ್ದೀವಿ. ನಾವು ಉರ್ಸಾಗ್ಲಿ ಸಂಕ್ರಾಂತಿ ಹಬ್ಬ ನಾವು ಬೇರೆ ತಿಳಿಲ್ಲ. ನಮ್ಮ ಇವ್ರಿಗೆ ವಜೀರ್ಗೆ ಇವ್ರಿಗೆಲ್ಲ ಗೊತ್ತು, ತಂದೆಯವ್ರಿಗೆಲ್ಲ ಗೊತ್ತಿರ್ಬೇಕು ನಮಗೆ. ಆಕ್ಚುಲ್ ಆಗಿ ಕರಿಬೇಕಾಗಿರೋದು ಪೌರಾಯುಕ್ತರಿರ್ಬೇಕಿಲ್ಲಿ. ಮುಖ್ಯವಾಗಿ ನಗರದಲ್ಲಿ ನಡೆಯುವಾಗ ಪೌರಾಯುಕ್ತರಿಲ್ಲ, ಅವರು ರಕ್ಷಣೆ ನಡಿಬೇಕು ಅಂತ ಹೇಳ್ಬಿಟ್ಟು ಅವ್ರು ತಿಳಿಸ್ಬೇಕಾಗಿರೋರು ಅವ್ರು ಮುಖ್ಯ, ಅವರಿಲ್ಲ ಇಲ್ಲಿ ನಮ್ಮಲ್ಲಿ. ಪೂರ್ವಭಾವಿ ಸಭೆ ಇಲ್ದಿರುವಾಗ ನಾವು ಯಾರೋ ಒಬ್ಬ 4 ಜನ ಕೂತ್ಕೊಂಡು ಮಾತಾಡ್ಬಿಟ್ಟು 4 ಜನ ನಾವು ಇದೀವಿ ಅಂತ ಹೇಳ್ಬಿಟ್ಟು ನಾವು ಸಂಕ್ರಾಂತಿ ಹಬ್ಬ ಮಾಡು ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಬೇಕು, ನಾಳೆ ಉರ್ಸು ಮಾಡಬೇಕು ಅಂತ ಹೇಳಿದ್ರೆ ಯಾವ ರೀತಿ ಮಾಡ್ಬೇಕು ಅವ್ರು, ನಾವು ಯಾವ ರೀತಿ ಸಹಕಾರ ಕೊಡ್ಬೇಕು ಅವ್ರಿಗೆ, ಅವ್ರು ನಮ್ಗೆ ಯಾವ, ನಾವು ಅವ್ರಿಗೆ ಅವ್ರು ನಮ್ಗೆ ಯಾವ ರೀತಿ ಸಹಕಾರ ಕೊಡ್ಬೇಕು. ನಮ್ಮಲ್ಲ ಹೊಂದಾಣಿಕೆ ಇಲ್ದೇ ಮಾಡ್ತಾ ಇರೋದು ಇವಾಗ ಅಧಿಕಾರಿಗಳು ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಮುಖ್ಯವಾಗಿ ನಮ್ಮಲ್ಲಿ ಅಧಿಕಾರಿಗಳೇ ಹೊಂದಾಣಿಕೆ ಮಾಡ್ತಾ ಇಲ್ಲ ಇವಾಗ. ಅವರೇ ನಮಗೆ ಗಲಭೆಗಳ ಕಾರಣ ಮಾಡ್ಕೊಡ್ತಾ ಇರೋದು ಅವರೇ ಅಂತ ತಿಳಿಸ್ತಾ ಇದ್ದೀನಿ ನಾನು. ದಯವಿಟ್ಟು ಇವಾಗ ನಾವು ನಮ್ಮ ಪೊಲೀಸ್ ಇಲಾಖೆಯವ್ರಿಗೆ ನಾನು ಧನ್ಯವಾದ ಹೇಳ್ತೀನಿ. ನಿಮ್ಗೆ ಮಾಡಿದ್ರೆ ಅಷ್ಟೇ ಅಷ್ಟ ನಮ್ಮನ್ನು ಕರೆದಾದ್ರೂ ನಮಗೆ ಈ ಸಭೆಯನ್ನು ಮಾಡೋದಕ್ಕೆ ಅಟ್ಲೀಸ್ಟ್ ಕರೆದಿದ್ರಲ್ಲ, ಅದಕ್ಕಾದ್ರೆ ನಮ್ಮ ಪೊಲೀಸ್ ಇಲಾಖೆಯವರು ಧನ್ಯವಾದ ತಿಳಿಸ್ತೀನಿ. ತಕ್ಷಣ ನಾಳೆನೇ ಇವ್ರು ನಾಳೆನೇ ಒಂದು ಸಭೆಯನ್ನ ತಹಸೀಲ್ದಾರ್ ಮುಖಾಂತರ ಕರೆದು, ಅಧಿಕಾರಿನ ನಗರಸಭೆಯ ಪೌರಾಯುಕ್ತರನ್ನು ಕರೆದು, ನಮ್ಮ ಸದಸ್ಯರನ್ನೆಲ್ಲ ಕರೆದು ಮತ್ತೊಂದು ಸಭೆ ಮಾಡ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ ತಮ್ಮಲ್ಲಿ. ಆಗದೇ ಇದ್ರೆ ಕೂಡ ನಾವು ಹಬ್ಬ ಅಂತೂ ನಿಲ್ಸೋಲ್ಲ, ಅದಂತೂ ನಿಜ ಆಗುತ್ತೆ. ಎಷ್ಟು ಜನ ಬರ್ತಾರೋ ಎಷ್ಟು ಜನ ಹೋಗ್ತಾರೋ ಗೊತ್ತಿಲ್ಲ ನನಗಂತೂ. ನನ್ನ ಜೊತೆಯಲ್ಲಿ ನಾನು ನೋಡಿದ್ದೀನಿ, ನಮಗೆಲ್ಲ ನಮ್ಮ ಸ್ನೇಹಿತರು ಇವರೆಲ್ಲ ಇದ್ದಾರೆ, ನಮ್ಮ ಸ್ನೇಹಿತರು. ನನ್ನ ಅನುಭವ ಆಗಿದೆ ನನಗೆ. ಪ್ರಾರಂಭ ದಿವಸ ಕಾಣಿಸ್ಕೊಂಡು ಆಮೇಲೆ ಲಾಸ್ಟ್ ಅಂತ ದೇವಸ್ಥಾನ ಹತ್ರ ಕಾಣಿಸೋ ಭಾಳ ಭಾಳ ಜನ ಇದ್ದಾರೆ.
ಜೊತೆಯಲ್ಲಿದ್ದು ಜೊತೆಯಲ್ಲಿ ಕರ್ಕೊಂಡು ಹೋಗೋರು ನಮ್ಮ ಮುಖಂಡತ್ವ ನಡ್ಸ್ಕೊಳ್ಳೋರು ಯಾರು ಇಲ್ಲ ಅಲ್ಲಿ. ಯಾರು ನೇತೃತ್ವ ವಹಿಸ್ತಾ ಇರೋ ಅವ್ರು ಇರಲ್ಲ ಜೊತೆಯಲ್ಲಿ ನಮ್ಮಲ್ಲಿ. ನಾವಿರ್ತೀವಿ ಅವ್ರ ಜೊತೆಯಲ್ಲಿ, ಅವ್ರು ನಮ್ಮ ಜೊತೆಯಲ್ಲಿ ಇರಲ್ಲ. ಈ ಕಾರಣ ಇದೆ. ಈ ಕಾರಣಗಳಿಂದ ನೀವು ದಯವಿಟ್ಟು ನಾವು ಪೊಲೀಸ್ ಇಲಾಖೆಯವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ನಾಳೆ ತಕ್ಷಣನೇ ನೀವು ಶಾಸಕರಿಗೂ ಒಂದು, ನೀವು ಶಾಸಕರಿಗೂ ವಿಷಯ ಮುಟ್ಟಿಸಿ, ತಹಸೀಲ್ದಾರ್ ಅವ್ರ ವಿಷಯ ಮುಟ್ಟಿಸಿ, ನಗರಸಭೆಯ ಇವ್ರಿಗೂ ಪೌರಾಯುಕ್ತರಿಗೂ ನಾವು ವಿಷಯ ಮುಟ್ಟಿಸಿ, ಎಲ್ಲ ಇಲಾಖೆಯವ್ರಿಗೆ ತಿಳಿಸಿ ಈ ಸಭೆಯನ್ನು ನಾಳೆಗೆ ಮುಂದೂಡಿಬೇಕಂತ ಹೇಳ್ಬಿಟ್ಟು ನಾನು ತಮ್ಮೆಲ್ಲರ ಪರವಾಗಿ ನಾನು ಅವ್ರನ್ನ ಪೊಲೀಸ್ ಇಲಾಖೆಯನ್ನು ಮನವಿ ಮಾಡ್ತಾ ಇದ್ದೀನಿ. ಅದೇ ಯಾವುದೇ ಸಾರ್ವಜನಿಕರಾಗಲಿ ಪೊಲೀಸ್ ಇಲಾಖೆಯಿಂದ ಬಾಂಧವ್ಯ ಹೊಂದ್ಕೊಂಡಿದ್ದಾರೆ. ಪೊಲೀಸ್ ಇಲಾಖೆಯವರು ನಮ್ಮನ್ನು ಬಾಂಧವ್ಯ ಹೊಂದಿಸಿಕೊಂಡು ನಾಳೆ ಕಾರ್ಯಕ್ರಮ ನಡೀಬೇಕು ನಿಮಗೆ. ಆ ರೀತಿಯಿಂದ ನೀವು ಇದು ಮಾಡಬೇಕು ಅಂತ ಹೇಳಿದ್ರೆ ನಾಳೆ ಸಭೆ ಕರೆದು ನಮ್ಮೆಲ್ಲ ಒಂದುಗೂಡಿಸಿ ಸಭೆ ಮುಂದುವರಿಸಬೇಕು ಅಂತ ಹೇಳ್ಬಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.